ಯಾ, ಚಂದನ್ ಅವರು ಹೊಸ ನಟ, ಬಟ್ಟು ನುರಿತ ನಟನ್ ಥರ ನಟಿಸಿದ್ದಾರೆ. ಅದ್ಭುತವಾದ ಸಿನಿಮಾ. ಯಾಕಂದರೆ ಶೂಟಿಂಗ್ ಕೆಲವು ಭಾಗಗಳನ್ನು ನೋಡಿದೆ. ಆಮೇಲೆ ಎಲ್ಲ ಟೆಕ್ನಿಷಿಯನ್ಸ್ ಸಿನಿಮಾ ಇದು ಅಂತ ಹೇಳ್ಬೋದು. ಸಖತ್ತಾಗಿ ಮಾಡಿದ್ದಾರೆ. ಆಮೇಲೆ ಆ್ಯಕ್ಟ್ ಮಾಡಿರೋರು ಅಷ್ಟೇ, ಭಾಳ ನ್ಯಾಚುರಲ್ ಆ್ಯಕ್ಟರ್ಸ್ನೆಲ್ಲ ಹಾಕಿದ್ದಾರೆ. ಸ್ವಲ್ಪ ನುರಿತ ಕಲಾವಿದರನ್ನ ಹಾಕಬೇಕು ಅಂತೇಳಿ ಮುಖ್ಯಮಂತ್ರಿ ಚಂದ್ರು, ಗಿರಿಜಮ್ಮ, ಶೋಭರಾಜು, ಈ ಥರ ಒಂದಷ್ಟು ಕಲಾವಿದರು, ನವೀಮನ್ ಅವರು ಈ ಥರ ಹಾಕಿದ್ದಾರೆ. ನಾನು ಇದ್ದೀನಿ ಹಳಬ ಸ್ವಲ್ಪ. ಅಂದರೆ ಈ ಪಿಕ್ಚರು ಡೈರೆಕ್ಟರ್ ಓರಿಯೆಂಟೆಡ್ ಅಂದ್ರೂ ಹೌದು ಅನ್ಬೋದು. ಯಾಕೆಂದರೆ ಡೈರೆಕ್ಟರ್ ತಮ್ಮ ಪ್ರತಿಭೆಯನ್ನು ತೋರ್ಸೋಕ್ಕೋಸ್ಕರ ಭಾಳ ಕಷ್ಟಪಟ್ಟಿದ್ದಾರೆ. ಈ ಪಿಕ್ಚರ್ಗೋಸ್ಕರ, ಸ್ಕ್ರಿಪ್ಟ್ಗೋಸ್ಕರ ತಿಂಗಳಾನ್ಗಟ್ಲೆ 4 ಮಂತ್ಸ್ ಕಷ್ಟಪಟ್ಟಿದ್ದಾರೆ. 4 ಮಂತ್ಸ್ ಕಂಟಿನ್ಯೂಸ್ ಕೂತ್ಕೊಂಡು ಸ್ಕ್ರಿಪ್ಟು ರೀರೈಟ್ ಮಾಡಿದ್ದಾರೆ. ಸೊ ಆ ಥರ ಈ ಸಿನಿಮಾ ಬಹಳಷ್ಟು ಪ್ರಯತ್ನಗಳ ಹಿಂದೆ ಇದಕ್ಕೆ ಯಶಸ್ಸು ಸಿಕ್ಕಲಿ ಅಂತ ನಾನು ದೇವರಲ್ಲಿ ಬೇಡ್ಕೋತೀನಿ. Thank you.
On the scene, off the scene ಹೇಗಿತ್ತು ಸರ್ ತಂಡದ ಜೊತೆ?
ಅಲ್ಲ, ಅಫ್ಕೋರ್ಸ್ ನಾವು ಏನು ನೋಡ್ತೀವಲ್ಲ ಅದಕ್ಕಿಂತ ಭಾಳ ಚೆನ್ನಾಗಿ ಬಂದ್ಬಿಡ್ತದೆ ಸಿನಿಮಾದಲ್ಲಿ. ನಾವು ನೋಡುವಾಗ ಇದು ಹಿಂಗೆ ಬರ್ಬೋದು ಅಂದ್ಕೊಂಡ್ರೆ ಅದಕ್ಕಿಂತ ಚೆನ್ನಾಗಿ ಬಂದರೆ ತಾನೇ ಸಿನಿಮಾ. ಸೊ ಆ ಪ್ರಯತ್ನ ಇದೆಯಲ್ಲ, ಸಿಟಿ ಮಾರ್ಕೆಟಲ್ಲಿ ಶೂಟ್ ಮಾಡೋದು, ಆ ಟೆನ್ಷನ್ಸು ಅದು ಭಾಳ ಇತ್ತು. ಆಮೇಲೆ ಅವೆನ್ಯೂ ರೋಡಲ್ಲಿ ಕ್ಯಾಮ್ರಾ ತೊಗೊಂಡು ಹೋಗೋದು, ಒಂದು ಕ್ಯಾಮ್ರಾ ಇಟ್ಟರೆ ಯಾರೋ ಗಲಾಟೆ ಮಾಡ್ತಾರೆ, ಆ ಥರದ್ದು ಪರ್ಮಿಷನ್ಸ್ ಗಲಾಟೆ ಇದೆಲ್ಲ ಇತ್ತು. ಆ ಎಲ್ಲ ಪ್ರಾಬ್ಲಮ್ ಮಧ್ಯೆ ಈ ಸಿನಿಮಾನ ಕಂಪ್ಲೀಟ್ ಮಾಡಿದ್ದಾರೆ. Very good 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 hard ವರ್ಕ್ದು ಪರಮಾವಧಿ ಇದೆ ಈ ಪಿಕ್ಚರಲ್ಲಿ. ಆಮೇಲೆ ಒಂದು ಸಿಂಪಲ್ ಸ್ಟೋರಿ, ನನಗೆ ಸ್ಟೋರಿ ಫುಲ್ ಗೊತ್ತಿಲ್ಲ, ಬಟ್ ಆ ಕ್ಯಾರೆಕ್ಟರಿಸ್ಟಿಕ್ ನೋಡಿದಾಗ ಈ ಸಿಟಿ ಮಾರ್ಕೆಟಲ್ಲಿ ಅವೆನ್ಯೂ ರೋಡೆಲ್ಲ ಕಳ್ತನ ಮಾಡ್ತಾರಲ್ಲ, ಮೋಸ, ಅವರು ಪಾಪ ಅವ್ರ ಹೊಟ್ಟೆಪಾಡಿಗೋಸ್ಕರ ಮಾಡ್ತಾರೆ. ಅವ್ರ ಬದುಕಿನ ಬಗ್ಗೆ ಒಳ್ಳೆ ಚಿತ್ರಣ ಮಾಡಿದ್ದಾರೆ. ಸೂಪರ್.
ಸರ್, ಸಿನಿಮಾದಲ್ಲಿ ಹೀರೋ ಅವರೊಟ್ಟಿಗೆ ನಿಮ್ಮ ಪಾತ್ರನೇ ಇರುತ್ತಾ ಅಥವಾ ನಿಮ್ದೊಂದು ಹೀರೋ ಅವರೊಟ್ಟಿಗೆ ನಿಮ್ಮ ಪಾತ್ರ ಇರುತ್ತೆ?
ಹೀರೋ ಒಟ್ಟಿಗೆ ಅಂತ ಅಲ್ಲ, ಹೀರೋ ಒಟ್ಟಿಗೆ ಅಲ್ಲ, ನನ್ನ ಪಾತ್ರ ಯಾರ ಜೊತೆನೂ ಬರಲ್ಲ ಆ್ಯಕ್ಚುಲಿ. ನಾನು ಒಬ್ಬನೇ ಮಧ್ಯೆ ಮಧ್ಯೆ ಮಾತಾಡ್ಕೊಂಡು ಹೋಗ್ತೀನಿ, ಬಟ್ ಕತೆ ಮುಂದುವರ್ಸೋದಕ್ಕೆ ನಾನು ಕಾರಣ ಆಗ್ತೀನಿ. ಆ ಥರ ಒಂದು ಟ್ವಿಸ್ಟ್ ಆಗಿರೋ ಕಾರಣ ಒಬ್ಬ ಕುಡ್ಕೊಂಡು ರಸ್ತೆಯಲ್ಲಿ ಮಾತಾಡ್ಕೊಂಡು ಹೋಗೋ ಒಂದು ಕ್ಯಾರೆಕ್ಟ್ರು ಅದರಲ್ಲಿ ಚೆನ್ನಾಗಿದೆ, ಒಂದಷ್ಟು ಸೀನ್ಗಳೆಲ್ಲ ಇದೆ.
ಸರ್, ಇಂಡಸ್ಟ್ರಿಯಲ್ಲಿ ದೊಡ್ಡ ಜರ್ನಿ ಮಾಡಿದ್ದಾರೆ, ಏನು ಅನಿಸ್ತಾ ಇದೆ ಸರ್? ನಿಮ್ಮ ಫೀಲ್ ಏನು ಸರ್? ಇಂಡಸ್ಟ್ರಿಯಲ್ಲಿ ಇಷ್ಟು ದೊಡ್ಡ ಜರ್ನಿ ಮಾಡಿದ್ದೀರಿ, ಏನು ಅನಿಸ್ತಾ ಇದೆ ಸರ್ ನಿಮಗೆ?
ಅಲ್ಲ, ಒಂದು ಕೊರಗಿದ್ದೇ ಇದೆ, ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾ ಇಲ್ಲ ಅನ್ನೋ ಕೊರಗಿದೆ. ಬಟ್ ಜನ ಏನು ನೋಡ್ತಾರೆ ಅದನ್ನು ನಾವು ಮಾಡಬೇಕಲ್ಲ. ಜನ ನಾಟಕ ನೋಡ್ತಾಯಿದ್ರು ನಾಟಕ ಮಾಡಿದ್ರು, ಜನ ಸಿನಿಮಾ ಮಾಡ್ತಾಯಿದ್ರು ಸಿನಿಮಾ ನೋಡೋಕೆ ಶುರು ಮಾಡಿದ್ರು, ನಾವು ಸಿನಿಮಾ ಮಾಡಿದ್ವಿ. ಜನ ಆ ಸಿನಿಮಾ ಬಿಟ್ಟು ಟಿವಿ ನೋಡೋಕೆ ಶುರು ಮಾಡಿದ್ರು, ನಾವು ಟಿವಿಗೆ ಹೋದ್ವಿ. ಆಮೇಲೆ ಜನ ಈಗ ಅದು ಬಿಟ್ಬಿಟ್ಟು ಮೊಬೈಲ್ ಹಿಡ್ಕೊಳಕ್ಕೆ ಶುರು ಮಾಡೋರು, ನಾವು ಮೊಬೈಲಿಗೆ ಬಂದಿದ್ದೀವಿ. ಅದರಿಂದ ಏನು ಮಾಡೋಕ್ಕಾಗಲ್ಲ. ಜನ ಏನು ನೋಡ್ತಾರೆ ಅದನ್ನು ನಾವು ಮಾಡಬೇಕೇ ಹೊರತು ನಾವೇನು ಮಾಡ್ತಾ ಅದನ್ನು ಜನ ನೋಡಬೇಕು ಅನ್ನೋ ಅಹಂಕಾರ ತಪ್ಪು.
ಸರ್, ಜನಕ್ಕೆ ಏನು ಹೇಳಕ್ಕೆ ಇಷ್ಟ?
ಒಂದೇ ಒಂದೇನೆಂದರೆ Kannada ಚಿತ್ರರಂಗ ಉಳಿಬೇಕು ಅಂದರೆ ಸಿನಿಮಾನ ಇನ್ನೂ ದೊಡ್ಡದಾಗಿ ಬೆಳೆಸಬೇಕೇ ಹೊರತು ಅದನ್ನು ದೂರ ಇಟ್ಬಿಡ್ಬಾರ್ದು. ಒಂದು ಮಹಾನ್ ಕಲೆ, ಭಾಳಷ್ಟು ಜನ ಅದರಲ್ಲಿ ಬದುಕವ್ರೆ, ನಿಮ್ಮನ್ನು ರಂಜಿಸ್ತಾ ಬಂದಿದ್ದಾರೆ, ನಿಮ್ಮನ್ನು ಚೇಂಜ್ ಮಾಡಿಸಿ ಬಂದಿದ್ದಾರೆ. ಬದುಕಿನ ಅನೇಕ ಚೇಂಜ್ ತಂದಿರೋದು ಸಿನಿಮಾಯಿಂದ. ಅದರಿಂದ ಆ ಸಿನಿಮಾಗಳೆಲ್ಲ ಚೆನ್ನಾಗಿ ನಡಿಬೇಕು ಅಂದರೆ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ, ಪ್ರೋತ್ಸಾಹಿಸಿ. ಒಳ್ಳೆ ಸಿನಿಮಾ ಆದರೆ ಡೆಫಿನೆಟ್ಲಿ ಎಲ್ಲರಿಗೂ ಹೋಗಿ ಅಂತೇಳಿ ಹೋಗ್ತಾರೆ. ಇವತ್ತು ಸಿನಿಮಾ ಓಡ್ತಿಲ್ಲ, ಕಾಂತಾರ ಓಡಲಿಲ್ವ, ಅದೇ ಥರ ಎಲ್ಲ ಓಡುತ್ತೆ. ಚೆನ್ನಾಗಿದ್ದರೆ ಓಡುತ್ತೆ. ಅದನ್ನು ಜನಗಳು ಸುಮ್ಮನೆ ನೋಡ್ದೇ ಚೆನ್ನಾಗಿಲ್ಲ ಅಂತೆಲ್ಲ ಹೇಳ್ಬಾರ್ದು. ಅದನ್ನು ಮಾಡಿಬಿಟ್ರೆ ಸಾಕು, ಸಿನಿಮಾ ಚೆನ್ನಾಗಿ ಓಡುತ್ತೆ. Thank you.